ಈ ಭಾಗದ ಏನು ಶಿಡ್ಲಘಟ್ಟಕ್ಕೆ ಒಂದು ಪ್ರಮುಖ ನಗರ ಪ್ರದೇಶಗಳಲ್ಲಿ ದಿಬ್ಬೂರಹಳ್ಳಿನೂ ಸಹ ಒಂದು ಪ್ರಮುಖವಾದಂಥ ಪ್ರದೇಶ. ಸುಮಾರು 70-100ಕ್ಕೂ ಹೆಚ್ಚು ಹಳ್ಳಿಗಳು ಈ ಒಂದು ವಾಣಿಜ್ಯ ವಹಿವಾಟಿಗೆ ಈ ಒಂದು ದಿಬ್ಬೂರಹಳ್ಳಿನ ಆಶ್ರಯಿಸ್ಕೊಂಡಿರೋಂಥದ್ದು. ವಿಶೇಷವಾಗಿ ಇವತ್ತಿನ ದಿನ ಈ ಗ್ರಾಮದಲ್ಲಿ ಕರಗ ಮತ್ತು ಊರಹಬ್ಬನ ಮಾಡ್ತಾ ಇರೋಂಥದ್ದು, ದೀಪೋತ್ಸವ ಮಾಡ್ತಾ ಇರೋಂಥದ್ದು. 20 ವರ್ಷಕ್ಕೆ ಹಿಂದೆ ಮಾಡಿದ್ರು ಅಂತ ನಮ್ಮ ಮುಖಂಡರು ಗೋಪಿಯವರು ಹೇಳ್ತಾ ಇದ್ರು. ಎಲ್ಲರಲ್ಲೂ ಸಂಭ್ರಮ ಮನೆ ಮಾಡಿದೆ, ಎಲ್ರಿಗೂ ಸಂತೋಷ. ಎಲ್ಲರನ್ನೂ ಕರೆದು ಈ ಭಾಗದ ರೈತಾಪಿ ಸ್ನೇಹಿತರನ್ನ ಮತ್ತು ಬಂಧುಗಳನ್ನೆಲ್ಲ ಕರೆದು ಒಂದು ಊಟ ಕೊಡೋಂಥದ್ದು, ದೇವ್ರಿಗೆ ಪೂಜೆ ಸಲ್ಲಿಸೋಂಥದ್ದು ಮತ್ತು ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಶುಭ ಕೋರ್ತಾ ಇರೋಂಥದ್ದು. ಒಂದು ನಮ್ಮನ್ನು ಸಹ ಕರೆದಿರೋಂಥದ್ದು ಒಂದು ಸಂತೋಷದ ಸಂದರ್ಭ. ಒಟ್ಟಿನಲ್ಲಿ ಗ್ರಾಮಕ್ಕೆ ಮತ್ತು ನಮ್ಮ ತಾಲೂಕಿಗೆಲ್ಲನೂ ಸಹ ಒಳ್ಳೇದಾಗಬೇಕು. ಹೆಚ್ಚಿನ ರೀತಿಯಲ್ಲಿ ಮಳೆ ಆಗೋಂಥದ್ದು, ಬೆಳೆ ಆಗೋಂಥದ್ದು, ರೈತರಲ್ಲಿ ಸಂತೋಷ ತರಲಿ ಭಗವಂತ, ಹರಿಸ್ಲಿ, ಅವ್ರಿಗೆಲ್ಲರನ್ನೂ ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಭಾವನೆ.
ಓಕೆ.
ಚುನಾವಣೆ ಹತ್ರ ಬರ್ತಾ ಇದೆ ಅಂತ ನಾವುಗಳು ನೀವುಗಳು ಮಾತಾಡ್ಕೊತಾ ಇದ್ದೀವಿ. ಸರ್ಕಾರದ ಮಟ್ಟದಲ್ಲಿ ಅದರ ಬಗ್ಗೆ ಒಂದು ಏನೆಲ್ಲ ಕಾರ್ಯಸೂಚಿಗಳಾಗಬೇಕು, ಅದಾದಮೇಲೆ ಅದು ಆಯಿತು ಅಂತ ನಮ್ಮಲ್ಲೂ ಸಹ ಉತ್ಸುಕರಾಗಿ ಕಾಯ್ತಾ ಇದ್ದಾರೆ ನಮ್ಮ ಮುಖಂಡರುಗಳೆಲ್ಲರೂ ಸಹ. ನಾವು ಚರ್ಚೆಯಲ್ಲಿದ್ದೀವಿ.
ಹ್ಞೂ.
ಚುನಾವಣೆಗಳು ಬಂದಾಗ ರಾಜಕೀಯವಾಗಿ ಭಾಳಷ್ಟು ಚಟುವಟಿಕೆಗಳು ಗರಿಗೆದರಂಥದ್ದು ಆಗ್ತಾ ಇದೆ. ಒಳ್ಳೇದಾಗ್ತದೆ ಅಂತೇಳಿ ನಮ್ಮ ಭಾವನೆ.
Okay sir.